ಮಧ್ಯಪ್ರಾಚ್ಯ ಅಕ್ಷರಶಃ ಹೊತ್ತಿ ಉರಿಯುತ್ತಿದ್ದು, ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. ಎರಡೂ ಕೂಡ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಇಳಿದಿವೆ. ಹೆಜ್ಬೊಲ್ಲಾ ನೆಲೆಗಳನ್ನು ಗುರಿಯಾಗಿಸಿ ಲೆಬನಾನ್ ಮೇಲೆ ಇಸ್ರೇಲ್ ಸೋಮವಾರ ದಾಳಿ ನಡೆಸಿತ್ತು. ಈ ಮಾರಕ ದಾಳಿಯಲ್ಲಿ 492 ಮಂದಿ ಸಾವನ್ನಪ್ಪಿದ್ದು ಲೆಬನಾನ್ಗೆ ಕರಾಳ ದಿನವಾಗಿದೆ. ಇದರ ಬೆನ್ನಲ್ಲೇ ಇಸ್ರೇಲ್ಗೆ ಹೆಜ್ಬೊಲ್ಲಾ ಕೂಡ ತಿರುಗೇಟು ನೀಡಿದ್ದು, ಇಸ್ರೇಲ್ ಮೇಲೆ ಸುಮಾರು 200 ರಾಕೆಟ್ಗಳನ್ನು ಉಡಾಯಿಸಿದೆ. ಇದರಿಂದ ದಕ್ಷಿಣ ಲೆಬನಾನ್ ಹಾಗೂ ಉತ್ತರ ಇಸ್ರೇಲ್ನಲ್ಲಿ ರಾಕೆಟ್ಗಳ ಸುರಿಮಳೆಯೇ ಆಗುತ್ತಿದ್ದು, ನಾಗರಿಕರು ಪ್ರಾಣ ಉಳಿಸಿಕೊಳ್ಳಲು ಗಡಿ ಪ್ರದೇಶವನ್ನು ತೊರೆಯುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಸ್ರೇಲ್ ಹೆಜ್ಬೊಲ್ಲಾ ನಡುವೆ ತೀವ್ರಗೊಂಡ ಸಂಘರ್ಷ. ಇಸ್ರೇಲ್ ದಾಳಿಗೆ ಒಂದೇ ದಿನ ಲೆಬನಾನ್ನಲ್ಲಿ 492 ಸಾವು. ಹೌದು, ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಮರ ಜೋರಾಗಿದೆ. ಸೋಮವಾರ ಹೆಜ್ಬೊಲ್ಲಾದ ಸುಮಾರು 1600 ನೆಲೆಗಳ ಮೇಲೆ ಇಸ್ರೇಲ್ ದಾಳಿ ನಡೆಸಿದ್ದು, 492 ಮಂದಿ ಸಾವನ್ನಪ್ಪಿದ್ದಾರೆ. ಇದು 1975ರಿಂದ 1990ರ ನಡುವೆ ನಡೆದ ಅಂತರ್ಯುದ್ಧದ ಅಂತ್ಯದ ಬಳಿಕ ಲೆಬನಾನ್ನಲ್ಲಿ ಯುದ್ಧದ ಕಾರಣಕ್ಕೆ ಅತಿ ಹೆಚ್ಚು ಸಾವು ಕಂಡ ದಿನವಾಗಿದೆ. ಈ ಸಾವಿನ ಪಟ್ಟಿಯಲ್ಲಿ ಮಹಿಳೆಯರು, ಮಕ್ಕಳು ಕೂಡ ಇದ್ದು, 1645ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಸೋಮವಾರ ಬೆಳಗ್ಗೆಯಿಂದಲೂ ಇಸ್ರೇಲ್ನ ರಾಕೆಟ್ಗಳು ಲೆಬನಾನ್ ಮೇಲೆ ದಾಳಿ ನಡೆಸಿದ್ದು, ದಾಳಿಗೂ ಮುನ್ನ ಹೆಜ್ಬೊಲ್ಲಾ ನೆಲೆಗಳನ್ನು ಬಿಟ್ಟು ದೂರ ಹೋಗಿ ಎಂದು ಇಸ್ರೇಲ್ ನಾಗರಿಕರಿಗೆ ಎಚ್ಚರಿಕೆಯನ್ನ ನೀಡಿತ್ತು. ಇಸ್ರೇಲ್ಗೆ ಹೆಜ್ಬೊಲ್ಲಾ ತಿರುಗೇಟು, ರಾತ್ರಿ ಇಡೀ ರಾಕೆಟ್ಗಳ ಸುರಿಮಳೆ. ಬೈರೂತ್ ಕಡೆ ಓಡಿ ಹೋದ ಲೆಬನಾನ್ನ ಜನರು. ಇಸ್ರೇಲ್ ದಾಳಿಯ ಬೆನ್ನಲ್ಲೇ ಕ್ರೋಧಗೊಂಡಿರುವ ಹೆಜ್ಬೊಲ್ಲಾ ಕೂಡ ಉತ್ತರ ಇಸ್ರೇಲ್ ಮೇಲೆ ರಾತ್ರಿ ಇಡೀ ರಾಕೆಟ್ಗಳ ಸುರಿಮಳೆಗೈದಿದೆ. ಉತ್ತರ ಇಸ್ರೇಲ್ನ ಹೈಫಾ, ಅಫುಲಾ, ನಜರತ್ ಸೇರಿ ಇತರ ನಗರಗಳಲ್ಲಿ ರಾತ್ರಿ ಇಡೀ ರಾಕೆಟ್ ಸೈರನ್ಗಳು ಮೊಳಗಿವೆ. ಇಸ್ರೇಲ್ನ ಮಿಲಿಟರಿ ನೆಲೆಗಳು ಮತ್ತು ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ಇರಾನ್ ಬೆಂಬಲಿತ ಹೆಜ್ಬೊಲ್ಲಾ ದಾಳಿ ನಡೆಸಿದ್ದು, ಸುಮಾರು 200ಕ್ಕೂ ಹೆಚ್ಚು ರಾಕೆಟ್ಗಳನ್ನು ಇದಕ್ಕಾಗಿ ಬಳಸಿದೆ. ಆದರೆ ಇಸ್ರೇಲ್ನ ಐರನ್ ಡೋಮ್ ರಕ್ಷಣಾ ವ್ಯವಸ್ಥೆಯಿಂದ ಹೆಜ್ಬೊಲ್ಲಾದ ರಾಕೆಟ್ಗಳನ್ನು ತಡೆಹಿಡಿಯಲಾಗಿದೆ. ಯಾವುದೇ ಸಾವು ನೋವುಗಳು ಕೂಡ ವರದಿಯಾಗಿಲ್ಲ. ಇದರ ಬೆನ್ನಲ್ಲೇ ಇಸ್ರೇಲ್ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದು, ನಾಗರಿಕರಿಗೆ ಸುರಕ್ಷಿತವಾಗಿ ಇರಲು ಸೂಚಿಸಿದೆ. ಇಸ್ರೇಲ್ ದಾಳಿ ಹಿನ್ನೆಲೆ ಹತ್ತಾರು ಸಾವಿರ ಜನ ದಕ್ಷಿಣ ಲೆಬನಾನ್ ಪಟ್ಟಣಗಳು ಮತ್ತು ಹಳ್ಳಿಗಳಿಂದ ರಾಜಧಾನಿ ಬೈರೂತ್ಗೆ ಪಲಾಯನಗೈದಿದ್ದಾರೆ. ಎರಡೂ ಕಡೆಯ ದಾಳಿ ಬಳಿಕ ಮಾತನಾಡಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು, ಇಸ್ರೇಲ್ ಸೇನೆಯು ತನ್ನ ಉತ್ತರದ ಗಡಿಯುದ್ದಕ್ಕೂ ಭದ್ರತಾ ಸಮತೋಲನವನ್ನು ಬದಲಾಯಿಸುತ್ತಿದೆ ಎಂದು ಹೇಳಿದ್ದಾರೆ. ಅದಲ್ಲದೆ ಲೆಬನಾನ್ನಲ್ಲಿ ಮಿಲಿಟರಿ ಕಾರ್ಯಾಚರಣೆ ಸಲುವಾಗಿ ಐಡಿಎಫ್ ಮುಂದಿನ ಹಂತಗಳಿಗೆ ತಯಾರಿ ನಡೆಸುತ್ತಿದೆ ಎಂದು ಐಡಿಎಫ್ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಹೆರ್ಜಿ ಅಲೇವಿ ಹೇಳಿದ್ದಾರೆ.
ಇಸ್ರೇಲ್ಗೆ ಇರಾನ್ನಿಂದ ದೊಡ್ಡ ಎಚ್ಚರಿಕೆ, ಪರಿಣಾಮ ಭೀಕರವಾಗಿರಲಿದೆ ಎಂದು ವಾರ್ನಿಂಗ್. ಇನ್ನು ಇಸ್ರೇಲ್ ನಡೆಗೆ ಕಿಡಿಕಾರಿರುವ ಇರಾನ್, ಬೆಂಜಮಿನ್ ನೇತನ್ಯಾಹು ಸರ್ಕಾರದ ಹುಚ್ಚುತನದ ದಾಳಿಗೆ ದೊಡ್ಡ ಬೆಲೆ ತೆರಬೇಕಾಗುತ್ತದೆ. ಅಪ್ರಚೋದಿತ ದಾಳಿಯ ಪರಿಣಾಮಗಳು ಭೀಕರವಾಗಿರಲಿವೆ ಎಂದು ಇರಾನ್ ವಿದೇಶಾಂಗ ಸಚಿವಾಲಯದ ವಕ್ತಾರ ನಾಸರ್ ಕನಾನಿ ಹೇಳಿದ್ದು, ಇಸ್ರೇಲ್ಗೆ ಬಹಿರಂಗ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ಇನ್ನು ಇರಾಕ್ನ ಸಿಯಾ ಮುಸ್ಲಿಂ ಧರ್ಮಗುರು ಆಯತ್ ಉಲ್ಲಾ ಆಲಿ ಸಿಸ್ತಾನಿ ಕೂಡ ಇಸ್ರೇಲ್ನ ಆಕ್ರಮಣ ತಡೆಯಲು ಇಸ್ಲಾಮಿಕ್ ರಾಷ್ಟ್ರಗಳು ಮುಂದಾಗಬೇಕು, ಹೆಜ್ಬೊಲ್ಲಾ ಮೇಲಿನ ದಾಳಿ ನಿಲ್ಲಿಸಿ ಸಿಯಾ ಮುಸ್ಲಿಂ ಸಮುದಾಯವನ್ನು ಉಳಿಸಬೇಕು ಎಂದು ಕರೆ ನೀಡಿದ್ದಾರೆ. ಒಟ್ನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷ ಗಂಭೀರ ಹಂತಕ್ಕೆ ತಿರುಗಿದ್ದು, ಎರಡೂ ಕೂಡ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಸಿದ್ಧವಾಗಿವೆ. ಇದರಿಂದ ಮಧ್ಯಪ್ರಾಚ್ಯ ಮತ್ತಷ್ಟು ಹೊತ್ತಿ ಉರಿಯುತ್ತಿದೆ. ಇದರ ನಡುವೆ ಇಸ್ರೇಲ್ಗೆ ನೆರವು ನೀಡಲು ಅಮೆರಿಕ ಮತ್ತಷ್ಟು ಸೇನೆಯನ್ನ ಮಧ್ಯಪ್ರಾಚ್ಯದಲ್ಲಿ ನಿಯೋಜಿಸುತ್ತಿರುವುದು ಯುದ್ಧದ ಸನ್ನಿವೇಶವನ್ನು ಸ್ಪಷ್ಟವಾಗಿ ಹೇಳ್ತಿದೆ.